ದಕ್ಷಿಣ ಭಾರತಕ್ಕೆ ಮತ್ತು ರಾಜಕಾರಣಿಗಳಿಗೆ ಡೇಂಜರ್ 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 ಅಂತ ಚೇತವಣಿ ಕೊಟ್ಟಿದ್ದ ಕಿರಣ್ ಕುಮಾರ್ ಗುರುಜಿ ಇದೀಗ ಇವರು ಹೇಳಿರುವ ಮತ್ತೊಂದು ಭವಿಷ್ಯ ಸತ್ಯವಾಗಿದೆ. Danger danger danger, Kiran Kumar ಗುರೂಜಿಯ ಮತ್ತೊಂದು ಭವಿಷ್ಯ ಬೆಳಕಿಗೆ ಬರಲಿದೆಯಂತೆ ಮತ್ತೊಂದು ದೊಡ್ಡ ಹಗರಣ. ದಕ್ಷಿಣ ಭಾರತದಲ್ಲಿ ಮತ್ತೆ ದೊಡ್ಡ ಹಗರಣ ಹೊರಬರುತ್ತಾ? ಗಣ್ಯರು ಜೈಲು ಪಾಲಾಗೋದು ಖಚಿತವಂತೆ. ಯಾರು ಹಾಗಾದ್ರೆ? ಕಿರಣ್ ಕುಮಾರ್ ಗುರೂಜಿ ನುಡಿದ ಭವಿಷ್ಯವಾದ್ರೂ ಏನು? ಬೆಳಕಿಗೆ ಬರಲಿದೆಯಂತೆ ಮತ್ತೊಂದು ದೊಡ್ಡ ಹಗರಣ. ದಕ್ಷಿಣ ಭಾರತದಲ್ಲಿ ಮತ್ತೆ ದೊಡ್ಡ ಸ್ಕ್ಯಾಮ್ ವಿವಾದ ಎದುರಾಗುತ್ತಾ? ಗಣ್ಯರು ಜೈಲು ಪಾಲಾಗುವುದು ಖಚಿತವಂತೆ. ಎಸೆದು ದಕ್ಷಿಣ ಭಾರತಕ್ಕೆ ಮತ್ತು ರಾಜಕಾರಣಿಗಳಿಗೆ ಡೇಂಜರ್ ಡೇಂಜರ್ ಅಂತೆ ಚೇತವಣಿ ಕೊಟ್ಟಿದ್ದ ಕಿರಣ್ ಕುಮಾರ್ ಗುರೂಜಿ ಇದೀಗ ಇವರು ಹೇಳಿರುವ ಮತ್ತೊಂದು ಭವಿಷ್ಯ ಸತ್ಯವಾಗಿದೆ. ಪ್ರಜ್ವಲ್ ರೇವಣ್ಣಗಿಂತಲೂ ದೊಡ್ಡ ಹಗರಣವೊಂದು ಬೆಳಕಿಗೆ ಬರುತ್ತೆ ಮತ್ತು ಅದು ಇಡೀ ವರ್ಷವೆಲ್ಲ ಚರ್ಚೆ ಆಗತ್ತೆ. ಇಂತಹ ಕುಹುಕು ಕೊಟ್ಟಿದ್ರು. ಜೊತೆಗೆ ಅದೇ ರೀತಿಯಾಗಿ ದಕ್ಷಿಣ ಭಾರತದಲ್ಲಿ ದೊಡ್ಡ ಸ್ಕ್ಯಾಮ್ ವಿವಾದ ಆಗಲಿದೆ ಮತ್ತು ಅದರಿಂದ ರಾಜಕೀಯ ಅಲ್ಲೋಲ ಕಲ್ಲೋಲ ಆಗತ್ತೆ ಅಂತ ಹೇಳಿದ್ರು. ಅದೇ ರೀತಿಯಾಗಿ ಇದೀಗ ವಾಲ್ಮೀಕಿ ಸಮುದಾಯದ ಅಧ್ಯಕ್ಷರು ಆತ್ಮಹತ್ಯೆ ಮಾಡಿಕೊಂಡು ನೂರ ಎಂಬತ್ತು ಕೋಟಿ ಹಗರಣಕ್ಕೆ ಅನುಮಾನ ಮೂಡಿದೆ. ಇನ್ನು ಇದೇ ಇಡಿ ಮತ್ತು ಸಿಬಿಐ ಕೆಂಗಣ್ಣಿಗೆ ಗುರಿಯಾಗಿದೆ. ಇದೇ ಪರಿಸ್ಥಿತಿ ಮುಂದುವರೆದ್ರೆ ಸರ್ಕಾರ ಸಂಕಷ್ಟಕ್ಕೆ ಸಿಲುಕೋದು ಪಕ್ಕ, ಮತ್ತಿತರರು ಗಣ್ಯರು ಜೈಲು ಪಾಲಾಗುವುದು ಖಚಿತ ಅಂತ ಗುರೂಜಿ ಅವರು ಭವಿಷ್ಯವನ್ನ ನುಡಿದಿದ್ದಾರೆ.
ನಮಸ್ಕಾರ. ಈ ಹಿಂದೆ ನಾವು ರೆಡ್ ಅಲರ್ಟ್ ಅಂತ ಘೋಷಣೆ ಮಾಡಿದ್ವಿ. ಮೇ ಮತ್ತು ಜೂನ್ ಎರಡೂ ಕೂಡ ರೆಡ್ ಅಲರ್ಟ್ ಅಂತ ಘೋಷಣೆ ಮಾಡಿದ್ವಿ. ಈಗ ಮೇ ಭಾಗ ನಾವು ಕಳೆದ್ವಿ. ಕೆಲವೊಂದೆಲ್ಲ ಸುಮಾರು ದುರಂತಗಳನ್ನೇ ನಾವು ಭಾರತದಲ್ಲಿಯೂ ಕಂಡ್ವಿ, ಪ್ರಾಕೃತಿಕ ದುಪ್ಪ ದುರಂತಗಳು ಕಂಡ್ವಿ, ಮನುಷ್ಯಕೃತ ದುರಂತಗಳು ಕಂಡ್ವಿ, ವಿದೇಶದಲ್ಲಿಯೂ ಕೂಡ ಸಾಮೂಹಿಕ ಹತ್ಯೆ ಆಗ್ತದೆ ಅಂತ ಹೇಳಿದ್ವಿ. ಈಗ ಎಲ್ಲ ಕಡೆನೂ ಸಾಮೂಹಿಕ ಸಾವುಗಳ ಬಗ್ಗೆ ನಾವು ಕೇಳ್ತಾ ಇದ್ದೀವಿ. ಸೊ ಆ ರೆಡ್ ಅಲರ್ಟ್ ಅಂತ ಕೊಟ್ಟಂಥ ಪೀರಿಯಡು ಈ ತಿಂಗಳು ಕೂಡ ಕಂಟಿನ್ಯೂ ಆಗುತ್ತೆ. ಇನ್ನು ನಾನು ಈ ಮುಂಬರುವಂತಹ ಆ ಮೂರು ತಿಂಗಳ ವಿಶೇಷ ಹೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಏನಾಗ್ತಾ ಇದೆ, ಹಿಂದೆ ಆದಂಥ ಕೆಲವೊಂದು ಯುತಿಗಳು ಅಂದರೆ ಏನಾಗುತ್ತೆ, ಪ್ರಕೃತಿಯಲ್ಲಿ ಒಂದು ಕ್ಲೆನ್ಸಿಂಗ್ ಅಂತಹ ಒಂದು ವಿಷಯವನ್ನು ಅಡಗಿದೆ. ಅದು ಏನು ಮಾಡುತ್ತೆ, ಇವಾಗ ಸಮುದ್ರದಲ್ಲಿ ಯಾವುದೋ ಒಂದು ಕೊಳೆ ಏನಾದರೂ ಇತ್ತು ಅಂತಂದರೆ ಅದೇನು ಮಾಡುತ್ತೆ, ದಡಕ್ಕೆ ಹಾಕುತ್ತೆ. ಹಾಗೆಯೇ ಪ್ರಕೃತಿಯಲ್ಲಿ ಏನೆಲ್ಲ ಕೊಳೆ ಇದೆಯೋ ಅದು ಎಕ್ಸ್ಪೋಸ್ ಆಕತ್ತೆ, ಹೊರಗಡೆ ಹಾಕ್ಬಿಡುತ್ತೆ. ಸೊ ಅಂತಹ ಪ್ರಸಂಗ, ಅಂತಹ ಗ್ರಹಯುತಿಗಳು ಇವಾಗ ಜೂನ್ ಇಪ್ಪತ್ತರ ನಂತರ ಶುರು ಆಗಿ ಜುಲೈ, ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ವರೆಗೂ ಇರುತ್ತೆ. ಅಂದ್ರೆ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಈ ಹಿಂದೆ ನಾವೊಂದು ನಿತ್ಯಾನಂದನ ಘಟನೆ ಕಂಡಿವಿ. ಆ ನಿತ್ಯಾನಂದನ ಘಟನೆಯಲ್ಲಿ ಏನಾಯಿತು, ಅವರಲ್ಲಿರುವಂಥ ಡಾಂಬಿಕತೆ ಏನಿದೆಯಲ್ಲ, ಆ ಪ್ರಕೃತಿ ಅನ್ನೋದನ್ನೇ ಬ್ರಹ್ಮಾಂಡಕ್ಕೆ ಎಕ್ಸ್ಪೋಸ್ ಮಾಡ್ತು. ಅಂದರೆ ಈ ಬರಲಿರುವಂಥ ಮೂರು ತಿಂಗಳಲ್ಲಿ ಏನಾಗುತ್ತೆ, ಯಾರೆಲ್ಲ ತಂದೆ ತಾಯಿ ದುಡ್ಡಲ್ಲಿ ಲಗ ಹೊಡಿತಾ ಇದ್ದಾರೋ, ಶ್ರಮ ಪಡೆದೇ ಒಂದು ಒಳ್ಳೆ ಒಂದು ಅಧಿಕಾರದಲ್ಲಿದ್ದಾರೋ, ರಾಜಕೀಯದಲ್ಲಾದ್ರೂ ಆಗಲಿ, ಬಿಸ್ನೆಸ್ಸಲ್ಲಾದ್ರಲ್ಲಿ, ಅದು ಗೌರ್ಮೆಂಟ್ ಉದ್ಯೋಗದಲ್ಲಾದ್ರಾಗಲಿ, ಯಾರೆಲ್ಲ ಒಂದು ಮೆನುಪುಲೇಟ್ ಮಾಡಿಕೊಂಡು ಜೀವಿಸ್ ಜೀವಿಸೋಕೆ ಪ್ರಯತ್ನ ಪಡ್ತಿದ್ದಾರೋ ಅಂಥವರಿಗೆ ಇನ್ನು ಮೂರು ನಾಲ್ಕು ತಿಂಗಳಲ್ಲಿ ಎಕ್ಸ್ಪೋಸ್ ಆಗಿಬಿಡ್ತಾರೆ. ಅವರಲ್ಲಿರುವಂತಹ ಎಲ್ಲ ಸ್ಕ್ಯಾಂಡಲ್ಸ್ಗಳು, ಸ್ಕ್ಯಾಮ್ಸ್ಗಳು ಹೊರಗೆ ಬಂದೇ ಬರುತ್ತೆ. ಇದು ಮಾತ್ರ ಇದೇನಂತೀವಿ, ಪ್ರಕೃತಿಯ ಶುದ್ಧೀಕರಣ ಅಂತೀವಿ. ನಾವು ನೀವು ಮಾಡೋದಲ್ಲ, ಪ್ರಕೃತಿ ತನ್ನಷ್ಟು ತಾನೇ ಶುದ್ಧಿ ಮಾಡ್ಕೊಳ್ಳುತ್ತೆ. ಅಧಮರನ್ನ, ಪಾಪಿಷ್ಟ್ರನ್ನ, ಕೆಟ್ಟವರನ್ನ ತನ್ನಿಂದ ತಾನೇ ಹೊರಗಡೆ ಹಾಕ್ಬಿಡುತ್ತೆ. ಇದು ಕೇವಲ ರಾಜಕಾರಣಿಗೆ ಮಾತ್ರ ಸೀಮಿತ ಅಲ್ಲ. ಯಾರೆಲ್ಲ ಇವಾಗ ಧಾರ್ಮಿಕದಲ್ಲಿದ್ದಾರೋ, ಧಾರ್ಮಿಕ ಅಂದರೆ ಕೇವಲ ಹಿಂದೂಗಳಲ್ಲ, ಈ ಕ್ರಿಶ್ಚಿಯನ್ಸು, ಮುಸ್ಲಿಮ್ಸು ಎಲ್ಲನೂ ಆಗ್ಬೋದು. ಯಾರ್ಯಾರು ಧಾರ್ಮಿಕ ಇಟ್ಕೊಂಡು ನಾನು ಬ್ರಹ್ಮ ವಿಷ್ಣು ಮಹೇಶ್ವರ, ನಾನು ದೇವರು, ನಾನು ಕಾಲಜ್ಞಾನಿ, ನಾನು ಬ್ರಹ್ಮಜ್ಞಾನ, ನಾನು ಏನೋ ಇಂದ್ರ ಚಂದ್ರ ಬಂದರೆ ಏನೋ ಹೊಗಳ್ಕೊಳ್ತಿರ್ತಾರೋ ಅಂಥವ್ರಿಗೆಲ್ಲ ಇವಾಗ ಮೂರು ನಾಲ್ಕು ತಿಂಗಳಲ್ಲಿ ಕಾದಿದೆ ಮಹತ್ತರವಾದ ಗಂಡಾಂತರ. ಅಂದರೆ ನಾನು ಹೇಳೋದು, ಯಾರು ಡ್ರಾಮಾ ಮಾಡ್ತಿದಾರೋ, ಯಾರು ಮ್ಯಾನಿಪುಲೇಟ್ ಮಾಡಿಕೊಂಡು ನಾನು ಇದು ಏ ಅವ್ರು ಇರುವಂಥ ವಾಸ್ತವನೇ ಬೇರೆ, ಅವ್ರು ತೋರಿಸ್ತಾ ಇರುವಂಥದ್ದೇ ಬೇರೆ, ಹಂಗೆ ಆ ಥರ ಇರ್ತಾರೋ. ಫಾರ್ ಎಕ್ಸಾಂಪಲ್ ಇನ್ನೊಂದು ಹೇಳಬೇಕಂದ್ರೆ, ಇವಾಗ ನಾವು ಪ್ರಜ್ವಲ್ ರೇವಣ್ಣ ಸ್ಥಿತಿ ನೋಡಿದ್ವಿ. ಆ ಪ್ರಜ್ವಲ್ ರೇವಣ್ಣ ಹೇಗೆ ಮಾಡಿ ಏನು ಮಾಡ್ದ ಅಂತಂದರೆ, ಅಪ್ಪ ಅಮ್ಮನ ಅಪ್ಪನ ಹೆಸರಿಂದ, ತಾತನ ಹೆಸರಿಂದ ಒಂದು ಅಧಿಕಾರ ಚಿಕ್ಕಾಣಿ ನಡೆದ. ತಾನು ಪ್ರಯತ್ನನೇ ಪಡಲಿಲ್ಲ, ಶ್ರಮನೇ ಪಡಲಿಲ್ಲ. ಆದರೆ ಪ್ರಕೃತಿ ಏನು ಮಾಡ್ತು, ಅವನನ್ನು ಬಹಿರ ಎಕ್ಸ್ಪೋಸ್ ಮಾಡ್ತು, ಅವನನ್ನು ಅವನಿರೋಂಥ ಎಲ್ಲ ಕೃತ್ಯಗಳನ್ನು ಜಗತ್ತಿಗೆ ತೋರಿಸ್ಕೊಡ್ತು. ಅದು ಕೇವಲ ಒಂದು ಸ್ಯಾಂಪಲ್. ನಾನು ಹೋದ ತಿಂಗಳು ಹೇಳಿದ್ದೀನಿ, ಪ್ರಜ್ವಲ್ ರೇವಣ್ಣನ ಬರೀ ಒಂದು ಸ್ಯಾಂಪಲ್. ಮುಂಬರುವ ದಿನಗಳಲ್ಲಿ ಇಂತಹ ಸಂಗತಿಗಳು ನೀವು ವರ್ಷಾಂತದಲ್ಲಿ ನೋಡ್ತಾನೇ ಇರ್ತೀರಾ. ಯಾಕಂದರೆ ಇವಾಗ ನಡೀತಾ ಇರುವಂಥ ಗ್ರಹಗಳ ಯುತಿ ಯಾವಾಗ ಅಂದರೆ ನಿತ್ಯಾನಂದನ ಕಾಲದಲ್ಲಿ ನಡೆದಿರುವಂಥ ಗ್ರಹಗಳ ಯುತಿಗೆ ಹೆಚ್ಚು ಕಡಿಮೆ ಸರಿಸಮ ಇದೆ. ನಾವು ಅಸಾರಾಮ್ ಬಾಪು ನೋಡ್ಬೋದು ಅಥವಾ ರಾಮ್ ರಹೀಮ್ ನೋಡ್ಬೋದು. ಸೊ ಏನಾಯಿತು, ಅವ್ರು ಇರುವಂಥ ವಾಸ್ತವನೇ ಬೇರೆ, ಆದರೆ ಅವ್ರು ನಡ್ಕೊಳ್ತಾ ಇರುವಂಥದ್ದೇ ಬೇರೆ. ಅದನ್ನ ಏನು ಮಾಡ್ತು, ಇವೆರಡೂ ರಹಸ್ಯನ ಬ್ರಹ್ಮಾಂಡ ತನ್ನಷ್ಟಕ್ಕೆ ತಾನೇ ಎದ್ದು ಹೊರಗೆ ಹಾಕ್ಬಿಡ್ತು. ಸೊ ಅಂತಹ ಕ್ಲೆನ್ಸಿಂಗ್, ಪ್ರಕೃತಿಯಲ್ಲಿ ನಡೆಯುವಂತಹ ವಿಶಿಷ್ಟ ಶುದ್ಧೀಕರಣ ಅಂತ ಹೇಳ್ಬೋದು ನಾವು ಕನ್ನಡದಲ್ಲಿ. ಶುದ್ಧೀಕರಣ ಪೀರಿಯಡು ಈ ಮುಂಬರುವಂತಹ ಮೂರು ನಾಲ್ಕು ತಿಂಗಳಿದೆ. ಸೊ ಸುಮಾರು ನಾವು ಈ ಥರವಾದಂಥ ಶುದ್ಧೀಕರಣವಾಗುವಂಥ ಈ ಥರ ಸ್ಕ್ಯಾಂಡಲ್ಸ್ಗಳು, ಸ್ಕ್ಯಾಮ್ಸ್ಗಳು ರಾಜಕೀಯದಲ್ಲಿ ಕಾಣ್ತೀವಿ, ಧಾರ್ಮಿಕದಲ್ಲಿ ಕಾಣ್ತೀವಿ, ಬಿಸ್ನೆಸ್ಸಲ್ಲಿ ಕಾಣ್ತೀವಿ. ಇದು ಮಾತ್ರ ಸಿದ್ಧಾಂತ. ಅಷ್ಟೇ ಅಲ್ಲದೆ ಪರ್ಸ್ನಲ್ ಜೀವನದಲ್ಲಿಯೂ ಕೂಡ ಯಾರ್ಯಾರು ಉದ್ಯೋಗ ಮಾಡ್ತಿರ್ತಾರೋ, ಯಾರ್ಯಾರು ಮನೆಯಲ್ಲಿ ಒಂದಿರ್ತಾರೋ, ಹೊರಗಡೆ ಒಂದಿರ್ತಾರೋ ಅಂಥವ್ರದ್ದೆಲ್ಲ ಗುಟ್ಟು ಅಂದ್ರೆ ಇನ್ನೊಂದು ಮಾಧ್ಯಮ ಹೇಳ್ಬೇಕಂದ್ರೆ ಗುಟ್ಟು ರಟ್ಟು ಮಾಡು, ಗುಟ್ಟು ಬಯಲು ಮಾಡು ಅಂತ ಆ ಒಂದು ಕೀವರ್ಡ್ ಅದೇ ಅಲ್ಲ, ಅದನ್ನ ನಾವು ಕ್ರ್ಯಾಕ್ ಮಾಡಿದಾಗ ಇಷ್ಟೊಂದೆಲ್ಲ ಬರುತ್ತೆ. ನಮ್ಗೇನಂದ್ರೆ ಶಾಸ್ತ್ರದಲ್ಲಿ ಗುಟ್ಟು ರಟ್ಟು ಮಾಡು ಅಂತ ಇಷ್ಟೊಂದು ಸಿಗುತ್ತೆ. ಅದು ನಾವು ಎಲಬರೇಟ್ ಮಾಡಿ ಕ್ಲೀನಾಗಿ ಹೊಡೆದ ನೋಡಿದಾಗ ಅದು ಏನಾಗುತ್ತೆ, ಇವಾಗಿನ ವಾತಾವರಣಕ್ಕೆ ಸ್ಕ್ಯಾಮ್ಸು, ಸ್ಕ್ಯಾಂಡಲ್ಸು, ಸೆಕ್ಸು, ಸಿ ಡಿಯೋ, ಅದನ್ನು ಹಾಳು ಮೂಳು ಈ ಥರ ಬರುತ್ತೆ. ಅಂದರೆ ಸಂಕ್ಷಿಪ್ತ ಇಷ್ಟೇ, ಗುಟ್ಟು ಬಯಲು ಮಾಡು. ಎಂಥದ್ದು ಯಾರು ಏನು ಇರ್ತಾರೋ ವಾಸ್ತವಿಕವಾಗಿ ಆ ವಾಸ್ತವಿಕನ್ನ ನಾವು ನೀವೆಲ್ಲ ಸ್ವಯಂ ಬ್ರಹ್ಮಾಂಡನೇ ತೋರಿಸ್ಬಿಡುತ್ತೆ ಪ್ರಪಂಚಕ್ಕೆ. ಇದು ಮಾತ್ರ ಕಟ್ಟಿಟ್ಟ ಬುತ್ತಿ, ಮುಂದೆ ನಾಲ್ಕೈದು ತಿಂಗಳು ನಡೀಲೇಬೇಕಿದು, ಅದು ವಿಶೇಷವಾಗಿದೆ. ಆದಾಗಲೂ ಕೂಡ ಮತ್ತೊಮ್ಮೆ ನಾನು ಎಲ್ಲರಿಗೆ ಪುನರ್ ಪುನರುಚ್ಚಾರಣೆ ಮಾಡ್ತಿದ್ದೀನಿ, ಮತ್ತೊಮ್ಮೆ ನಾನು ನೆನಪಿಸೋಕೆ ಪ್ರಯತ್ನ ಪಡ್ತಿದ್ದೀನಿ. ಇನ್ನೂ ನಾವು ಕೊಟ್ಟಂಥ ರೆಡ್ ಅಲರ್ಟ್ ಈ ಮಂತದ ಈ ಒಂದು ತಿಂಗಳ ಅಂತ್ಯದವರೆಗೂ ಇದೆ. ಎಲ್ಲರೂ ಹುಷಾರಾಗಿರಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಬೇಕಾದಾಗ, ಹೊರಗಡೆ ಹೋಗಬೇಕಾದಾಗ ಹತ್ತು ಸರಿ ವಿಚಾರ ಮಾಡಿರಿ ಮತ್ತು ನಿಮ್ಮ ಭದ್ರತೆಯಲ್ಲಿ ನೀವಿರಬೇಕು. ಇಷ್ಟು ಹೇಳುತ್ತಾ ಇವತ್ತಿನ ಮೇ ಜೂನ್ ಸಂಚಿಕೆಗೆ ನಾನು ಚಿಕ್ಕ ವಿರಾಮ ಇಡ್ತಾ ಇದ್ದೀನಿ. ಸರ್ವೇ ಜನಾಃ ಸುಖಿನೋ ಭವಂತು.